ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಆಟೋ ಗಾಡಿ ಒಂದು ಕಳಿಸ್ಕೊಟ್ಟಿದ್ರು.
ಹೌದು ಸರ್, ಅದು.
ಎಷ್ಟು ಮಾಡಲ್
ಚೆನ್ನಾಗಿರೋದು?
ಗಾಡಿ? ಮಾಡಲ್ ಎಷ್ಟಿದೆ?
ಅದೇ.
ಗಾಡಿ ಮಾಡಲು?
Twenty three.
Twenty three ಮಾಡಲು. ಓನರ್ ಅಣ್ಣ?
ಹಾಂ, ಫಸ್ಟ್ ಓನರ್, ನಾನೇ ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ, ಎಲ್ಲ ಪಕ್ಕ ರನ್ನಿಂಗ್ ಇದೆ.
ಲೋನ್ ಏನಾರು ಆಯ್ತಾನ ಗಾಡಿ ಮೇಲೆ?
ಹಾಂ, ಲೋನ್ ಇದೆ.
ಅದು ಲೋನು ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡಿಕೊಡಿ ಅಂದರೆ ಮಾಡ್ಕೊಡ್ತೀನಿ, ಇಲ್ಲ ಎಷ್ಟು ಕಂಟಿನ್ಯೂ ಮಾಡಿದ್ರೆ ಮಾಡಲಿ, ಅವ್ರ ಇಷ್ಟ.
ಹ್ಞೂ ಇ ಎಮ್ I ಎಷ್ಟು ಬರ್ತದೆ ತಿಂಗಳಿಗೆ?
ಏಳು ಸಾವಿರದ ಮುನ್ನೂರ ಅರವತ್ತೊಂದು.
ಇನ್ನು ಎಷ್ಟು ಕಂತಿದೆ ಇದು?
ಇನ್ನು ಅರ್ಧ ಆಗಿದೆ, ಇನ್ನು ಅರ್ಧ ಇದೆ. ಅಂದ್ರೆ ಹದಿನೆಂಟು ತಿಂಗಳಾಗಿದೆ, ಹದಿನೆಂಟು ತಿಂಗಳಿದೆ ಇನ್ನು.
ಹ್ಞೂ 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 ಡೌನ್ ಪೇಮೆಂಟ್ ಎಷ್ಟು ಮಾಡಿದ್ದೀರಾ?
ಹಾಂ.
ಡೌನ್ ಪೇಮೆಂಟ್ ಎಷ್ಟು ಹಾಕಿದ್ದೀರಾ ಗಾಡಿಗೆ?
ಡೌನ್ ಪೇಮೆಂಟು ಅವಾಗ ಎಂಬತ್ತೈದು ಸಾವಿರ ಡೌನ್ ಪೇಮೆಂಟ್ ಆಗಿದೆ.
ಹ್ಞೂ
ಎಷ್ಟು, ಹದಿನೆಂಟು ತಿಂಗಳು ಇ ಎಮ್ I ಕಟ್ಟಿದ್ದೀನಿ.
ಹ್ಞೂ ಹ್ಞೂ ರನ್ನಿಂಗ್
ಇನ್ನು ಹದಿನೆಂಟು ತಿಂಗಳು ಇ ಎಮ್ I ಇದೆ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು ನಲ್ವತ್ತ ಎಂಟು ಸಾವಿರ ಓಡಿದೆ.
ಟೈರ್ ಕಂಡೀಷನ್ ಅಣ್ಣ?
ಟೈರು ಒಂದು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಇದೆ. ಫ್ರಂಟು ಹೊಸದು.
ಹಾಂ
ಬ್ಯಾಕು ಒಂದು ಸೆವೆಂಟಿ ಪರ್ಸೆಂಟ್ ಇದೆ.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಗಾಡಿ ಇದು?
ಮೇಲೆ ಒಂದು ನಲ್ವತ್ತು ಬರುತ್ತೆ. ರಫ್ ಓಡಿಸಿದ್ರೆ ನಾವು ನಲ್ವತ್ತು, ಮೂವತ್ತು ಓಡಿಸಿದ್ರೆ ಒಂದು ನಲ್ವತ್ತೈದು ಬರುತ್ತೆ.
ಹ್ಞೂ ಸಿ ಎನ್ ಜಿನೇ ಇದೆ ಯಾವುದೇ ಗಾಡಿ?
ಹಾಂ, ಸಿ ಎನ್ ಜಿನೇ, C N G.
C N G. Location sir ಗಾಡಿ ಇರೋದು?
Location Hosakerehalli cross, P S college.
ಬೆಂಗಳೂರಾ?
ಹಾಂ, ಬೆಂಗಳೂರು.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಲೋನು ಕ್ಲಿಯರ್ ಮಾಡಿ ಅಂದರೆ ಎರಡು ಅರವತ್ತು ಹೇಳ್ತೀನಿ, ಸ್ವಲ್ಪ ಹೆಚ್ಚು ಕಮ್ಮಿ.
ಹ್ಞೂ ಹ್ಞೂ
ಇಲ್ಲ, ಲೋನು ಅವರೇ ಕಂಟಿನ್ಯೂ ಮಾಡ್ಕೊಡ್ತೀನಿ ಅಂದರೆ ಒಂದು ಅರವತ್ತು ಹೇಳ್ತೀನಿ.
ಒಂದು ಅರವತ್ತು ನೆಗೋಷಿಯಬಲ್ ಫೈನಲ್ ಅಣ್ಣ ಇದು?
ಏ, ಬಂದ್ ಮಾಡಿದ್ರೆ ಇದು ಸ್ವಲ್ಪ ಹೆಚ್ಚು ಕಮ್ಮಿ.
ಬಂದರೆ ನೆಗೋಷಿಯಬಲ್.
ಅಲ್ಲ, ಜಾಸ್ತಿ ಇಲ್ಲ, ಸ್ವಲ್ಪ ಒಂದು ಐದು ಸಾವಿರ ಅಷ್ಟೇ.
ಹ್ಞೂ ಓಕೆ ಓಕೆ ಕಳ್ಸ್ಕೊಡ್ತೀವಣ್ಣ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಓಕೆ.
Thank you ಅಣ್ಣ.
ಓಕೆ.